ಹಾಯ್, ಹಲೋ, ನಮಸ್ತೆ. ಇವತ್ತಿನ ಒಂದು ವಿಡಿಯೋ ಬಂದು ನಿಮಗೆಲ್ಲ ಇಷ್ಟವಾಗುವಂತಹ ಒಂದು ವಿಡಿಯೋ. ಸೊ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇವತ್ತು ನಾನು ನೀವು ನಿಮಗೋಸ್ಕರ ಯಾವ ವಿಡಿಯೋ ಹಾಕ್ತಿದ್ದೀನಿ ಅಂತ ಹೇಳ್ತೀನಿ, ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ, ಇವತ್ತು ನನ್ನ ವಿಡಿಯೋ ಬಂದು ನನ್ನ wardroop ಹೇಗೆ ಅರೇಂಜ್ ಮಾಡಿದ್ದೀನಿ ಅಂತ, ನನ್ನ ಕಬೋರ್ಡ್ ಅಂದರೆ ನನ್ನ ಡೈಲಿ ಯೂಸ್ ಮಾಡುವಂತಹ ಡೈಲಿ ವೇರ್ dresses ಹೇಗಿರುತ್ತೆ ಅಂತ ನಿಮಗೆ ಸಿಂಪಲಾಗಿ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ. ಸೀರೆ ಇಲ್ಲ ಇದರಲ್ಲಿ, ಬರೀ ಡ್ರೆಸ್ಸಸ್ ಮಾತ್ರ. ನೋಡಿ, ಫಸ್ಟು ಮೇಲ್ಗಡೆ ಇಲ್ಲಿ ಕೆಲವೊಂದು ಸ್ಯಾರೀಸ್ ಇದೆ ಇಟ್ಟಿದ್ದೀನಿ, ಡೈಲಿ ಯೂಸ್ಗಲ್ಲ ಅದು. ಇವತ್ತು ಒಂದು ಟೈಮು ನಾನು ಜಾಸ್ತಿ ಸ್ಯಾರಿ ಉಡೋದಿಲ್ಲ, ಬೇಗ ಬೇಗ ತೋರಿಸ್ಬಿಡ್ತೀನಿ. ಇದು ಎಲ್ಲ ಸ್ಯಾರಿ ಪೆಟಿಕೋಟ್ಸು ಅವೆಲ್ಲ ಒಂದು ಹತ್ತು ಇಪ್ಪತ್ತು ಇದ್ದಾವೆ, ಎಲ್ಲ ಹೊಸದಾಗೇ ಇದೆ. ಯಾಕೆಂದರೆ ನಾನು ಡೈಲಿ ಯೂಸ್ ಮಾಡಲ್ವಲ್ಲ, ಇದು ಹೊಸ ಸ್ಯಾರಿ ಪೆಟಿಕೋಟು. ಇದು ಪಕ್ಕದಲ್ಲಿ ಬಂದು ನೋಡಿ ಎಲ್ಲ ಕಲರ್ಸು ಇದೆ. ಎಲ್ಲ ಇದು ಬ್ಲೌಸಸ್ಸು ಅಂದರೆ ಎಲ್ಲ ಒಂಥರ ಗೋಲ್ಡ್ ಕಲರು, ಸಿಲ್ವರು, ಆ ಥರ ವರ್ಕ್ ಬ್ಲೌಸಸ್ ಇವೆಲ್ಲನೂ. ಯಾರಿಗಾದ್ರೂ ಬೇಕಾದ್ರೆ ಹೇಳಿ, ಅದು ಕೂಡ ನಾನು ಒಂದು ಟೈಮ್ ವೀಡಿಯೋ ಮಾಡ್ತೀನಿ. ನೋಡಿ, ತುಂಬ ಇದೆ ನನ್ನ ಹತ್ರ work blouses, black, gold, silver, purple ತುಂಬ ಇದ್ದಾವೆ. ಇನ್ನು ಇಲ್ಲಿ ಬಂದರೆ ನೋಡಿ, ಇಲ್ಲಿ ಫಸ್ಟು ತೋರಿಸ್ಬಿಡ್ತೀನಿ, ಫಸ್ಟ್ ಒಂದು ರೌಂಡು. ಇಲ್ಲಿ ನನ್ನ ನೋಡಿ ಸ್ಯಾರಿ ಪೆಟಿಕೋಟು ಒಂದು ಎಲ್ಲ ಕಲರ್ಸ್ ಇದೆ, black, white, blue, red, green, purple, brown ಎಲ್ಲ ಇದೆ. ಈ ಕಡೆ ಬಂದರೆ ಇದು ನನ್ನ ಯೋಗ ಟ್ರ್ಯಾಕ್ ಅಂತಲೇ ಹೇಳ್ಬೋದು. ಯೋಗ ಕ್ಲಾಸ್ಗೆ ಹಾಕ್ಕೊಂಡು ಬಂತಹ shirts, pants, track pants, T shirts, ಕೆಲವೊಂದು ವೇಲ್, ಡ್ರೆಸ್ ವೇಲ್ಸ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಸೊ ಡೈಲಿ ನಾನು ಸ್ನಾನ ಮಾಡ್ಕೊಬಂದು ಡ್ರೆಸ್ ಹಾಕ್ಕೊಳ್ಳೋಕ್ಕೆ ಅಂತ ನಾನು ಇಲ್ಲಿ ಎಲ್ಲ ಡೈಲಿ ಯೂಸ್ಗೆ ಅಂತ ಇಲ್ಲಿ ಇಟ್ಟಿದ್ದೀನಿ. ಇದು ವೇಲ್ಸು, ಕೆಲವೊಂದು ಟೀ ಶರ್ಟ್ಸ್ ಎಲ್ಲ ಇದೆ. ಇಲ್ಲಿ ಕೆಳಗಡೆ ಬಂದರೆ ಕೆಲವೊಂದು ಬ್ಲ್ಯಾಂಕೆಟ್ಸ್ ಇಟ್ಟಿದ್ದೀನಿ. ಸೊ ಇಲ್ಲಿ ಇದಾದಮೇಲೆ ಇಲ್ಲಿ ನೋಡಿ ಬ್ಲ್ಯಾಂಕೆಟ್ಸ್ ಇದೆ, ಸುಮ್ಮನೆ ಸಿಂಗಲ್ದಿದು. ಇದೆಲ್ಲ ವಾಶ್ ಮಾಡಿ ಇಲ್ಲೇ ಇಟ್ಟಿದ್ದೀನಿ. ಇದು ನನ್ನ ಟವಲ್ಸು, ಇದು ನಾನು ಮಾತ್ರ ಯೂಸ್ ಮಾಡುವಂತಹ ಟವಲ್ಸು. ಹಸ್ಬೆಂಡು ಬೇರೆ ಕಬೋರ್ಡಲ್ಲಿದೆ, ಆಮೇಲೆ ತೋರಿಸ್ತೀನಿ ನಿಮಗೆ. ನಾಲ್ಕು ಐದು ನನ್ನ ಹತ್ರ ಇದೆ, ನನ್ನ ಮಗಳದ್ದು ಒಂದು ಐದಾರು ಇದೆ ಅನಿಸುತ್ತೆ. ಇದು ಬಂದು ದಿವಾನ ಸೆಟ್ಟು, ಅದೊಂದು ಮೂರಿದೆ. ಅದರ ಕೆಳಗಡೆ ಬಂದರೆ ಸೋಫಾ ಕವರ್ಸು ಒಂದು, ಅದು ನಾಲ್ಕು ಸೆಟ್ ಇದೆ. ಇದು ಬಂದು ನಿಮಗೆ ತೋರಿಸ್ತೀನಿ, ಕೆಲವ್ರಿಗೆ ಇಷ್ಟ ಆಗಲ್ಲ. ನೈಟೀಸ್ ಒಂದು ಡಜನ್ ಇದೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಹಾಕ್ಕೊಂಡು ವೀಡಿಯೋಸ್ ಯಾವುದೂ ಮಾಡಿಲ್ಲ, ಬಟ್ ನೈಟೀಸ್ ಬೇಕೇ ಬೇಕು. ಇನ್ ಕೇಸ್ ನಾವು ಸ್ಯಾರಿ ಉಟ್ಕೊಂಡು ಫಂಕ್ಷನ್ಗೆ ಹೋದಾಗ ಬಂದರೆ ನೈಟಿನೇ ಹಾಕ್ಕೊಳ್ಳು, ನಾವು ರಿಲ್ಯಾಕ್ಸ್ ಆದಾಗೆಲ್ಲ ನೈಟಿ ಹಾಕ್ಕೊಂಡೇ ಸೊ ಮಲಗೋದು. ಅದಕ್ಕೋಸ್ಕರ ತುಂಬ ಇದೆ ನೈಟೀಸು. ಬೇಡ ಬೇಡ ಅಂತಲೇ ಹತ್ತು ಹದಿನೈದು ತೊಗೊಂಡ್ಬಿಟ್ಟಿದ್ದೀನಿ ನೈಟೀಸು. ಎಲ್ಲ ಡ್ರೆಸ್ಸಸ್ಸು ಬೇಕು ಅಲ್ವಾ ಹೆಣ್ಮಕ್ಕಳಿಗೆ ಡ್ರೆಸ್ಸು. ಅದಾದಮೇಲೆ ವಾಕಿಂಗ್ ಡ್ರೆಸ್ ಬೇರೆ ಇರುತ್ತೆ, ಡೈಲಿ ಯೂಸ್ ಬೇರೆ ಇರುತ್ತೆ, ಟಾಪ್ಸು ತುಂಬ ಇದ್ದಾವೆ, ಜೀನ್ಸು ಅದೆಲ್ಲನೂ.
ಇದರಲ್ಲೇ ನನ್ನ ಯೋಗ ಡ್ರೆಸ್ ಪಕ್ಕದಲ್ಲೇನೆ ಜೀನ್ಸ್ ಟಾಪ್ಸ್ ಎಲ್ಲ ಇಟ್ಟಿದ್ದೀನಿ ನೋಡಿ. ಇನ್ನೂ ಇಷ್ಟೊಂದು ಖಾಲಿ ಇದೆ ಮೇಲ್ಗಡೆ. ನನ್ನ ಟಾಪ್ಸ್ ಎಲ್ಲ ತೋರಿಸ್ತೀನಿ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ. ಬೀರುವಾದಲ್ಲಿ ಸ್ಯಾರೀಸ್ ಎಲ್ಲ, ಸಿಲ್ಕ್ ಸ್ಯಾರೀಸ್ ಎಲ್ಲ ನಾನು ಲಾಸ್ಟ್ ಟೈಮು ಹೋದ ವರ್ಷ, ಸಾರಿ ಹೋದ ವಾರ ಅನಿಸುತ್ತೆ, ಹೋದ ಸರಿ ನಾನು ಹೋದ ವರ್ಷ ಮಾಡಿದ್ದೀನಿ ವೀಡಿಯೋಸು. ನೋಡಿ ಈ ಥರ ಕಾಣುತ್ತೆ ನನ್ನ ಕಬೋರ್ಡು. ಇದು ನನ್ನ ಬಟ್ಟೆ ಮಾತ್ರ ಇಟ್ಕೊಂಡಿದ್ದೀನಿ, ಇದ್ರಲ್ಲಿ ಮಗಳದು ಹಸ್ಬೆಂಡ್ದು ಯಾವುದೂ ಇಲ್ಲ. ಸೊ ನಂತರ ಈ ಕಡೆ ಬಂದು ಡ್ರೆಸ್ಸಿಂಗ್ ಟೇಬಲ್ ಇದು. ಇದು ನಾವು ಯಾರೂ ಯೂಸ್ ಮಾಡೋದೇ ಇಲ್ಲ. ಪಿಂಕ್ ಒಂದು ಪಿಂಕ್ ಕಲರ್ ಹಾಕಿದ್ದೀವಿ. ಇದು ಹಸ್ಬೆಂಡ್ದು. ಹಸ್ಬೆಂಡು ನಾನು ಅಷ್ಟೊಂದು ನಿಮ್ಗೆ ಕ್ಲಿಯರಾಗಿ ತೋರಿಸ್ತಿಲ್ಲ, ಸುಮ್ಮನೆ ಜಸ್ಟ್ ವೀಡಿಯೋ ಮಾಡ್ತೀನಿ ಅಷ್ಟೇ. ಇಲ್ಲಿ ಕೆಲವೊಂದು ಟೀ ಶರ್ಟ್ಸು, ಶಾರ್ಟ್ಸು ಎಲ್ಲ ಹಿಂದೆ ಇಟ್ಟಿದ್ದೀನಿ. ಇದು ಹಸ್ಬೆಂಡ್ ಟವಲ್ಸು ಒಂದು ಮೂರಿಂದ ನಾಲ್ಕಿದೆ. ಇವೆಲ್ಲ ಐಕ್ಯದಲ್ಲಿ ತಂದಿದ್ದಂತಹ ಟವಲ್ಸೇನೇ. ಇದು ನೋಡಿ ನಮ್ಮ husband shirts, pants, office wear dresses, formal dresses, T shirts, jeans ಎಲ್ಲ ಮೇಲೇ ಇದೆ. ಇದು ಬಂದು ಬೆಡ್ ಕವರ್ಸು, ನಂತರ ಪಕ್ಕದಲ್ಲಿ ಪಿಲ್ಲೋ ಕವರ್ಸು. ಇದು ಕೂಡ ಬೆಡ್ ಕವರ್ಸೇ, ಕಿಂಗ್ ಸೈಜ್, ಆಮೇಲೆ ಕ್ವೀನ್ ಸೈಜ್, ಸಿಂಗಲ್, ಡಬಲ್ ಎಲ್ಲ ಇದೆ ಬೆಡ್ ಕವರ್ಸು. ಇದು ಕೂಡ ಬೆಡ್ ಕವರ್ಸೇನೇ. ಒಂದು ಹತ್ತರಿಂದ ಇಪ್ಪತ್ತು ಸೆಟ್ ಇದೆ ಅನ್ಬೋದು ನಮ್ಮ ಮನೇಲಿ ಬೆಡ್ ಕವರ್ಸು, ಜಾಸ್ತಿನೇ ಇದ್ದಾವೆ. ಇದು ಬ್ಲ್ಯಾಂಕೆಟ್ಸು, ಇದು ಕೂಡ ಬ್ಲ್ಯಾಂಕೆಟ್ಸನ್ನೇ. ಇನ್ನು ಕೆಲವೊಂದು ಮೇಲೆ ಹಾಕ್ಬಿಟ್ಟಿದ್ದೀವಿ, ಯಾವುದು ಯೂಸ್ ಆಗಲ್ಲ ಅಂತ. ನಾವು ಡೈಲಿ ವೇರ್ಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀವಿ, ಮಿಕ್ಕಿದೆಲ್ಲ ಸುಮ್ಮನೆ ಯಾಕೆ ಅಂತ ಮೇಲೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀವಿ. ಇದೆಲ್ಲ ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗುವಂಥ ಒಂದು ಶಲ್ಯ, ಪಂಚೆ, ಆಮೇಲೆ ಶೇರ್ವಾನಿ ಅಂತಾರಲ್ವ, ಆ ಥರ ಡ್ರೆಸ್ಸಸ್ಸು. ಇದು ಹಸ್ಬೆಂಡ್ ನೋಡಿ, ಬನಿಯನ್ಸು, ಸೊ ಇನ್ನರ್ಸು, ಇವೆಲ್ಲ ಬನಿಯನ್ಸು, ಹಾಫ್ ಬನಿಯನ್, ಫುಲ್ ಬನಿಯನ್ ಎಲ್ಲ ಇದರಲ್ಲೇ ಅರೇಂಜ್ ಇಬ್ಬರು ಸೇರಿ ಅರೇಂಜ್ ಮಾಡ್ತೀವಿ. ಹಸ್ಬೆಂಡೇ ಮಾಡೋದು ಸಮ್ಟೈಮ್ಸು, ಇಬ್ಬರು ಸೇರಿ ಅರೇಂಜ್ ಮಾಡ್ತೀವಿ. ಇದೆಲ್ಲ ಹಸ್ಬೆಂಡ್ ಸೆಟ್ ಕಬೋರ್ಡಲ್ಲಿ ಎಲ್ಲ ಅವ್ರದ್ದೇ ಇರುತ್ತೆ. ಇದು ನಮ್ಮ ಮಗಳ ಸಾಕ್ಸಸ್ಸು, ಆ ಮಗಳದ್ದು ಸಪ್ರೇಟ್ ಆಗಿದೆ ಫ್ರೆಂಡ್ಸ್, ಅವಳ ರೂಮಲ್ಲಿದೆ. ಇದು ಬರೀ ನಂದು ಹಸ್ಬೆಂಡ್ ಕಬೋರ್ಡ್ ಮಾತ್ರ ನೆನ್ನೆ. ಸೊ ಇವೆಲ್ಲ ಅವ್ರದ್ದೇನೆ. ಇದೆಲ್ಲ ಬ್ಲ್ಯಾಂಕೆಟ್ಸ್ ಇರಬಹುದು ನೋಡಿ, ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಇಸ್ರಿಗೆ ಅವರೇ ಬಂದು ತಗೊಂಡು ಹೋಗ್ತಾರೆ ಮನೆ ಹತ್ರ ವಾರಕ್ಕೊಂದು ಟೈಮ್ ಬಂದು. ನೋಡಿ ಬ್ಲ್ಯಾಂಕೆಟ್ಸು ಎಲ್ಲ ಇದೆ, ಎಲ್ಲ ತರಹ ಬ್ಲ್ಯಾಂಕೆಟ್ಸ್. ಯಾಕೆಂದರೆ ನಾವು ವಾರಕ್ಕೊಂದು ಟೈಮು ಬೆಡ್ ಕವರ್ ಚೇಂಜ್ ಮಾಡೋದ್ರಿಂದ ನೋಡಿ ಇದು ಬೆಡ್ ಕವರ್ ಚೇಂಜ್ ಮಾಡಿದ್ದೀನಿ ಇವತ್ತು ಕೂಡ ನಾನು. ಇದು ಎರಡು ಸಾವಿರ ರೂಪಾಯಿ ಅನಿಸುತ್ತೆ ನೋಡಿ, ಟೂ ಕೆ ಅಮೌಂಟ್ ಇದು ಕಾಸ್ಟು. ಐಕ್ಯದಲ್ಲಿ ತಂದಿದ್ದಂತಹ ಬೆಡ್ ಕವರ್ಸು ನೋಡಿ. ನಂತರ ಇದು ಆ ಕಡೆ ಹಸ್ಬೆಂಡ್ ಕಬೋರ್ಡ್ ಇದೆ, ಇದು ನನ್ನ ಕಬೋರ್ಡು. ನಿಮಗೆ ಆವಾಗಲೇ ತೋರಿಸಿದ್ದೆ ಅಲ್ವಾ, ಮತ್ತು ನಿಮಗೆ ಡೀಟೇಲ್ ಆಗಿ ಇನ್ನೊಂದು ಸರಿ ನಿಮಗೆ ಶೇರ್ ಮಾಡ್ತೀನಿ.
ಸೊ ನನ್ನ ಕಬೋರ್ಡ್ಸಲ್ಲಿ ನೋಡಿ ಟಾಪ್ಸ್ ಎಲ್ಲ ಈ ಥರ ಇಟ್ಟಿದ್ದೀನಿ. ಇಲ್ಲಿ ಇವೆಲ್ಲ ಆಗಲೇ ಆಗಲೇ ಹಾಗೆ ಫೋಲ್ಡ್ ಮಾಡಿದ್ದೀನಿ, ಇಸ್ತ್ರಿ ಮಾಡಿಲ್ಲ, ಐರನ್ ಮಾಡಿಲ್ಲ. ಇವೆಲ್ಲ ಹಾಗೆ ವಾಶ್ ಮಾಡಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇದ್ರ ಪಕ್ಕದಲ್ಲಿ ಇದು ನೋಡಿ ಐರನ್ ಮಾಡಿರುವಂತಹದ್ದು ಬ್ಲೂ ಕಲರ್ ಡ್ರೆಸ್ ಇದೆಯಲ್ವ, ಇದು ಕೂಡ ಟಾಪ್ಸೇ. ಇದು ಒಂದು ವೈಟ್ ಪ್ಯಾಂಟ್ಸು. ಇವೆಲ್ಲ ಫುಲ್ಲು ನೋಡಿ ಪೂರ್ತಿ ಲೆಗಿನ್ಸೇನೆ, ಒಂದು ಹತ್ತು ಇಪ್ಪತ್ತಿದ್ದಾವೆ ಲೆಗಿನ್ಸ್ಗಳು. ಇದರಲ್ಲಿ ಹಾಫ್ ಡಜನ್ ಅನಿಸುತ್ತೆ ವೈಟೇ ಇದೆ. ನನಗೆ ತುಂಬ ವೈಟ್ ತೊಗೊಂಡಿದ್ದೀನಿ, ಹಿಂದೆ ಇಟ್ಬಿಟ್ಟಿದ್ದೀನಿ ವೈಟ್ ಎಲ್ಲನೂ. ಎಲ್ಲ ಡ್ರೆಸ್ಗಳಿಗೂ ಸಮ್ಟೈಮ್ಸ್ ನಾವು ಲೆಗಿನ್ಸ್ಗಳು ಜಾಸ್ತಿ ತೊಗೊತಾ ಇರ್ತೀವಿ. ಇದರಲ್ಲಿ ಲಾಂಗ್ ಟಾಪ್ಸು, ಇದರಲ್ಲಿ ನೋಡಿ ಇಷ್ಟೊಂದು ಟಾಪ್ಸ್ ಡೈಲಿ ವೇರ್ ಮಾಡೋಂತಹ ಟಾಪ್ಸ್ ಎಲ್ಲ ಎಲ್ಲ ಕಲರ್ಸು ಇದೆ ಇದರಲ್ಲಿ. ಇದು ಬಂದು ಇಸ್ತ್ರಿ ಮಾಡಿರುವಂತಹ ಟಾಪ್ಸ್ ನೋಡಿ ಕೊಡ್ತೀವಿ. ನನಗೆ ಯಾವ್ದು ಬೇಕೋ ಅವರು ಅದು ಮಾತ್ರ ಹಸ್ಬೆಂಡ್ ಜೊತೆ ಬಟ್ಟೆ ಜೊತೆ ಕೊಟ್ಟು ಕಳಿಸ್ತೀನಿ ವಾರಕ್ಕೊಂದು ಟೈಮು. ಅವರು ಪೇಪರ್ ಎಲ್ಲ ಹಾಕಿ ನೀಟಾಗಿ ನೋಡಿ ಥರ ಐರನ್ ಮಾಡಿ ಇಸ್ತ್ರಿ ಮಾಡಿ ಕ್ಲೀನಾಗಿ ಕೊಡ್ತಾರೆ. ನಾನು ಇವೆಲ್ಲ ಎಲ್ಲಾದರೂ ಆಚೆ ಹೋದರೆ ಮಾತ್ರ ಹಾಕ್ಕೋತೀನಿ, ಮನೆಗೆ ಹಾಕ್ಕೊಳ್ಳುವಂತಹ ಡ್ರೆಸ್ಗಳಿಗೆ ಐರನ್ ಮಾಡೋಲ್ಲ. ಇನ್ ಕೇಸ್ ತುಂಬ ಫೋಲ್ಡ್ ಆಗಿದೆ ಅಂದರೆ ನಾನೇ ಮನೆಯಲ್ಲಿ ಮಾಡ್ಕೋತೀನಿ. ಇವೆಲ್ಲ ಆಚೆ ಹಾಕ್ಕೊಂಡು ಹೋಗುವಂತಹ ಸ್ವಲ್ಪ ಚೆನ್ನಾಗಿರೋ ಡ್ರೆಸ್ಸಸ್ಸು. ಇದರಲ್ಲೂ ಕೆಲವೊಂದು ನಾನೇ ಮಾಡ್ಕೋತೀನಿ, ಕೆಲವೊಂದು ಕೊಡ್ತೀನಿ. ಇದು ನನ್ನ ಮಗಳ ಒಂದು ಫ್ರಾಕು. ನನ್ನ ಮಗಳ ಕಬೋರ್ಡು ಗೌನ್ಸ್ ಎಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ನಾನು ಡೈಲಿ ಏನು ಯೂಸ್ ಮಾಡ್ತೀನಿ ಅದು ಮಾತ್ರ ಇದು. ಈ ಸ್ಯಾರಿಗಳು ಅಷ್ಟೇ ಸಿಂಪಲ್ಲಾಗಿದ್ದಾವೆ ಇವು, ಬಟ್ ಡೈಲಿ ಯೂಸ್ ಮಾಡೋಕ್ಕಾಗಲ್ಲ. ಇವತ್ತು ಶುಕ್ರವಾರ ಮಂಗಳವಾರ ಕೂಡ ರೇರಾಗಿ ನಾನು ಉಡೋದು, ಯಾಕೆಂದರೆ ಸ್ಯಾರಿ ಉಟ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ. ಹಾಗಾಗಿ ಸೊ ಇಷ್ಟು ನಾನು ಡೈಲಿಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ನಾನು ಎಲ್ಲ ಪ್ಯಾಕ್ ಮಾಡಿ ಕೆಲವೊಂದು ಬೀರುನಲ್ಲಿ ಇಟ್ಟಿದ್ದೀನಿ, ಇನ್ನು ಕೆಲವೊಂದನ್ನು ಸೊ ಇಲ್ಲಿ ಕೂಡ ಅಷ್ಟೇ, ಹಸ್ಬೆಂಡ್ ಕಬೋರ್ಡಲ್ಲಿ ಕೂಡ ಅಷ್ಟೇ, ಅವ್ರಿಗೆ ಎಷ್ಟು ಬೇಕೋ ಡೈಲಿ ಯೂಸ್ಗೆ ಆಫೀಸ್ಗೆ ಹೋಗುವಂತಹ ಟ ಒಂದು formal pants, shirts, T shirts ಎಲ್ಲ ಅಷ್ಟು ಮಾತ್ರ ಇಲ್ಲೇ ಇದೆ. ಈ ಮಿಕ್ಕಿದ್ದೆಲ್ಲ ಹೊಸ ಇನ್ನು ಸೂಟ್ಸು ಅವೆಲ್ಲನೂ ಬೇರೆ ಕಡೆ ಇಟ್ಟಿದ್ದೀನಿ. ಯಾಕೆಂದರೆ ಡೈಲಿ ಯೂಸ್ಗೆ ನಾವೇನು ತಗೋತೀವಿ ಅದು ಮಾತ್ರ ಇಲ್ಲಿ ಇಟ್ಟಿದ್ದೀನಿ. ನೋಡಿ ಇಲ್ಲಿ ಮೇಲ್ಗಡೆ ಎಲ್ಲ ಇಸ್ತ್ರಿ ಮಾಡಿರುವಂತಹ ಡ್ರೆಸ್ಸಸ್ಸನ್ನೇ ಹಸ್ಬೆಂಡ್ದು. ನೋಡಿ ಇವೆಲ್ಲ cupboards, king size, queen size, single, double, pillow ಅಂತೂ ಅಂದರೆ ಪಿಲ್ಲೋ ಕವರ್ಸು ತುಂಬ ಇದ್ದಾವೆ ನಮ್ಮ ಮನೆಯಲ್ಲಿ. ಯಾಕೆ ಇಷ್ಟೊಂದು ತೊಗೊಂಡಿದ್ದೀವಿ ಅಂತಂದರೆ ಬೆಡ್ ಕವರ್ಸು ಒಂದು ಹತ್ತರಿಂದ ಇಪ್ಪತ್ತಿದ್ದಾವೆ ಫ್ರೆಂಡ್ಸ್ ಇದರಲ್ಲಿ. ಇದು ಬಂದು ನಿಮಗೆ ಆವಾಗಲೇ ಹೇಳಿದ್ದೀನಿ ಅನಿಸುತ್ತೆ, ಒಂದು ನಾಲ್ಕರಿಂದ ಐದು ಸೆಟ್ಟು ಬೆಡ್ ಕವರ್ಸು ಅಂದರೆ ಸಾರಿ ಸೋಫಾ ಕವರ್ಸ್ ಕೂಡ ಇದ್ದಾವೆ. ಏಕೆಂದರೆ ಅದು ಕೂಡ ನಾನು ವಾರಕ್ಕೊಂದು ಟೈಮು ಚೇಂಜ್ ಮಾಡ್ತಾ ಇರ್ತೀನಿ. ಬೆಡ್ ಕವರ್ ಇರ್ಬೋದು, ಸೋಫಾ ಕವರ್, ದಿವಾನ ಕವರ್ ಇರ್ಬೋದು, ವಾರಕ್ಕೊಂದು ಟೈಮು ಚೇಂಜ್ ಮಾಡ್ತಾ ಇರ್ತೀವಿ. ಏಕೆಂದರೆ ವಾಷಿಂಗ್ ಮಿಷಿನಲ್ಲೇ ಹಾಕೋದ್ರಿಂದ ಫ್ರೆಶ್ ಆಗಿದ್ದರೆ ಚೆನ್ನಾಗಿರುತ್ತೆ. ನಮಗೂ ನೋಡೋಕ್ಕೆ ನಾವು ಯಾರು ಬರ್ತಾರೆ ಅನ್ನೋಕ್ಕಿಂತ ನಮಗೆ ಮನೆ ನೀಟಾಗಿ ಇಟ್ಕೊಂಡ್ರೆ ನಮಗೂ ಖುಷಿಯಾಗುತ್ತಲ್ವ ಅನ್ನೋದಕ್ಕೋಸ್ಕರ. ಇಲ್ಲಿ ನೋಡಿ ಹಸ್ಬೆಂಡ್ ಕಬೋರ್ಡಲ್ಲಿ ಅವ್ರ ಬಟ್ಟೆ ಅಷ್ಟೇನೆ, ಬೇರೆ ಯಾರ ಬಟ್ಟೆನೂ ಇಲ್ಲಿ ನಾವು ಅರೇಂಜ್ ಮಾಡಿಲ್ಲ. ಯಾಕೆಂದರೆ ಅವ್ರವ್ರು ಬಂದು ಅವರ ಬಟ್ಟೆ ಸೊ ತಗೊಂಡು ವೇರ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಸಪ್ರೇಟ್ ಅವರು ಸಪ್ರೇಟ್, ನಂದು ಸಪ್ರೇಟು. ಸೊ ನಂತರ ಬೀರುವಾದಲ್ಲಿ ನಾವು ಸೊ ಏನು ವರ್ಕ್ ಸ್ಯಾರೀಸ್ ಇರ್ಬೋದು, ಸಿಲ್ಕ್ ಸ್ಯಾರೀಸು ಅವೆಲ್ಲ ನಾನು ಬೀರುವಾದಲ್ಲೇ ಅರೇಂಜ್ ಮಾಡಿದ್ದೀನಿ. ಇನ್ನು ಮಗಳ ಫ್ರಾಕುಗಳು ಅಷ್ಟೇ, ನನ್ನ ಮಗಳ ಗೌನ್ಸ್ ಇರ್ಬೋದು, ಗ್ರ್ಯಾಂಡ್ ಡ್ರೆಸ್ಸಸ್ಸು, ಫಂಕ್ಷನ್ ಡ್ರೆಸ್ಸಸ್ ಎಲ್ಲನೂ ಬೀರುವಾದಲ್ಲೇ ನಾನು ಅರೇಂಜ್ ಮಾಡಿದ್ದೀನಿ. ಮಗಳ ಡ್ರೆಸ್ಸಸ್ ಬಂದು ಸಪ್ರೇಟ್ ರೂಮಲ್ಲಿ, ಇನ್ನೊಂದು ರೂಮಲ್ಲಿದೆ. ಅದರಲ್ಲಿ ನಾವು ಮಾಡಿಸಿಲ್ಲ, ಮಗಳ ರೂಮಲ್ಲಿ ನಾವು wardrobe ಮಾಡಿಸಿಲ್ಲ. ಸೊ ಇದೇ ಫ್ರೆಂಡ್ಸ್ ಇವತ್ತು ನನ್ನ ವಿಡಿಯೋ. ನನ್ನ wardrobe, ನನ್ನ ಮತ್ತು ಹಸ್ಬೆಂಡ್ wardroop ಇಷ್ಟ ಆಯಿತಾ? ಮಗಳ wardroop ಇನ್ನೊಂದು ದಿವಸ ಮಾಡ್ತೀನಿ, ಬೇರೆ ರೂಮಲ್ಲಿದೆ. ಸೊ ನಿಮಗೆ ಇವತ್ತಿನ ಈ ಒಂದು wardroop ಅರೇಂಜ್ ಮಾಡಿರುವಂತಹ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Thank you.